ದಲಿತ ಸಂಘರ್ಷ ಸಮಿತಿಯ ಮಡಿಕೇರಿ ತಾಲೂಕು ಸಂಚಾಲಕ ಮೇಕೇರಿಯ ದೀಪಕ್ ಅವರ ವಾಟ್ಸಾಪ್ ಹ್ಯಾಕ್ ಆಗಿದ್ದು, ನನಗೂ ನನ್ನ ಮೊಬೈಲ್ನಿಂದ ರವಾನೆಯಾದ ಅಶ್ಲೀಲ ಸಂದೇಶಗಳಿಗೂ ಯಾವುದೇ ಸಂಬಂಧವಿಲ್ಲ ಎಂದು ದೀಪಕ್ ಸುದ್ದಿಗೋಷ್ಠಿಯಲ್ಲಿ ಸ್ಪಷ್ಟಪಡಿಸಿದ್ದಾರೆ. ಜುಲೈ 15ರಂದು ಯಾರೋ ಕಿಡಿಗೇಡಿಗಳು ನನ್ನ ಮೊಬೈಲ್ ಸಂಖ್ಯೆಯನ್ನು ಹ್ಯಾಕ್ ಮಾಡಿ ವಾಟ್ಸಾಪ್ ಸಂಪರ್ಕದಲ್ಲಿರುವ ಸ್ನೇಹಿತರು ಹಾಗೂ ಗ್ರೂಪ್ಗಳಿಗೆ ಅಶ್ಲೀಲ ಸಂದೇಶಗಳನ್ನು ರವಾನಿಸಿದ್ದಾರೆ. ಅಂದು ನಾನು ಕಾರ್ಯನಿಮಿತ್ತ ಮೈಸೂರಿನಲ್ಲಿದ್ದು ಹ್ಯಾಕ್ ಆಗಿರುವುದು ಗಮನಕ್ಕೆ ಬಂದಿರಲಿಲ್ಲ. ವಿಚಾರ ತಿಳಿದ ಬಳಿಕ ವಾಟ್ಸಾಪ್ ಅಕೌಂಟ್ ಡಿಆಕ್ಟಿವೇಟ್ ಮಾಡಿದ್ದೇನೆ ಎಂದು ತಿಳಿಸಿದರು. ನಾನು ಸಮಾಜ ಸೇವಕನಾಗಿದ್ದು, ಈ ಘಟನೆ ನನ್ನ ಸಾಮಾಜಿಕ ಜೀವನಕ್ಕೆ ಕಪ್ಪು ಚುಕ್ಕೆಯಾಗಿದೆ. ಈ ಬಗ್ಗೆ ಪೊಲೀಸ್ ಇಲಾಖೆಯ ಸೈಬರ್ ಕ್ರೈಂ ವಿಭಾಗಕ್ಕೆ ದೂರು ನೀಡಲಾಗಿದೆ. ಸಾರ್ವಜನಿಕರು ಮೊಬೈಲ್ ಸಂಖ್ಯೆ ಹ್ಯಾಕ್ ಮಾಡುವ ಕಿಡಿಗೇಡಿಗಳ ಬಗ್ಗೆ ಎಚ್ಚರ ವಹಿಸಬೇಕೆಂದ ದೀಪಕ್, ಪೊಲೀಸರು ತಪ್ಪಿತಸ್ಥರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕೆಂದು ಮನವಿ ಮಾಡಿದರು.
ಕೇಳಿರ್ತೀರಿ. ಅದೇ ರೀತಿ ನನ್ನ ವಾಟ್ಸಪ್ ನಂಬರ್ ಕೂಡ ನಿನ್ನೆ ಒಂದು ಮಧ್ಯಾಹ್ನದ ಟೈಮಲ್ಲಿ ಹ್ಯಾಕ್ ಆಗಿತ್ತು. ಹ್ಯಾಕ್ ಆದಂಥ ಸಂದರ್ಭದಲ್ಲಿ ನನ್ನ ಫೋನಲ್ಲಿರ್ತಕ್ಕಂಥ ಎಲ್ಲ ಪರ್ಸ್ನಲ್ ಕಾಂಟ್ಯಾಕ್ಟ್ಗಳಿಗೂ ಕೂಡ ಮತ್ತು ಏನೇನು ಗ್ರೂಪ್ಗಳಿದೆ, ಮೀಡಿಯಾ ಗ್ರೂಪ್ಗಳಿರ್ಬೋದು, ಸೊ ಸೋಷಿಯಲ್ ವರ್ಕ್ಗೆ ಸಂಬಂಧಪಟ್ಟಂತೆ ಇರುವಂಥ ಗ್ರೂಪ್ ಇರ್ಬೋದು, ಸೊ ನಾನು ಕೆಲಸ ಮಾಡೋದಂಥ ಕಂಪನಿಗೆ ಸಂಬಂಧಪಟ್ಟಂಥ ಗ್ರೂಪ್ಗಳಿರ್ಬೋದು, ಎಲ್ಲ ಗ್ರೂಪ್ಗಳಿಗೆ ಕೆಲವೊಂದು ಅಶ್ಲೀಲ ಮೆಸೇಜ್ಗಳು ಹೋಗಿತ್ತು. ಸೊ ಇದು ಹೋದಂಥ ಸಂದರ್ಭದಲ್ಲಿ ನನಗೆ ಗೊತ್ತಾಗುವಂಥ ಟೈಮ್ನಲ್ಲಿ ಕಾಲ ಮೀರಿ ಹೋಗಿತ್ತು. ಯಾಕಂದರೆ ನನ್ನ ಮೊಬೈಲ್ನಲ್ಲಿ ನನ್ನ ವಾಟ್ಸಪ್ಪನ್ನು ನಾನು ಯೂಸ್ ಮಾಡಲಿಕ್ಕೆ ಆಗ್ತಾ ಇರಲಿಲ್ಲ. ಸೊ ನಾನು ಯಾಕೆ ಈ ಪ್ರೆಸ್ ಮೀಟನ್ನು ಮಾಡಿದೆ ಅಂತೇಳಿದರೆ, ಮೊದಲನೇದಾಗಿ ಇದು ನನ್ನ ಕಡೆಯಿಂದ ಆದಂಥ ಮಿಸ್ಟೇಕ್ ಅಲ್ಲ ಅಂತ ನಾನು ಎಲ್ರಿಗೆ ಹೇಳುವಂಥ ನಿಟ್ಟಿನಲ್ಲಿ. ಸೊ ಬೇಕಾದಷ್ಟು ಕರೆಗಳು ಬರ್ತಾ ಇದೆ, ಅವರೆಲ್ಲರಿಗೂ ಕೂಡ ನಾನು ಒಂದೇ ಸಮಯದಲ್ಲಿ ನಾನು ಕ್ಲಾರಿಟಿ ಕೊಡಬೇಕಾದ್ರೆ ಈ ಒಂದು ಪತ್ರಿಕಾಗೋಷ್ಠಿ ಸೂಕ್ತ ಒಂದು ಪರಿಹಾರ ಅಂತ ಒಂದು ತಿಳ್ಕೊಂಡು ನಾನು ಈ ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡ್ತಾ ಇದ್ದೇನೆ. ಸೊ ಈ ಸಂದರ್ಭದಲ್ಲಿ ನಾನು ಏನು ಹೇಳಲಿಕ್ಕೆ ಇಷ್ಟಪಡೋದಂದರೆ, ಪಬ್ಲಿಕ್ಸ್ ಕೂಡ ಇದ್ರ ಬಗ್ಗೆ ಅವೇರ್ನೆಸ್ಸನ್ನು ತಗೊಳ್ಬೇಕು. ಯಾಕೆಂತಂದರೆ ನಾವು ಮೆಂಟಲಿ ಸ್ಟ್ರಾಂಗ್ ಇರೋದ್ರಿಂದ ನಾವು ಇದನ್ನು ಬೇಗ ಫೇಸ್ ಮಾಡಿದ್ವಿ. ಫೇಸ್ ಮಾಡಲಿಕ್ಕೆ ಇಲ್ಲಿ ಇರುವಂಥ ಚಂದನ್ ಅವರು ಕೂಡ ತುಂಬ ಹೆಲ್ಪ್ ಮಾಡಿದ್ದಾರೆ. ಯಾಕಂತಂದರೆ ನನಗೆ ಆ ಟೈಮ್ ಮಧ್ಯಾಹ್ನದಿಂದ ರಾತ್ರಿ ಹ್ಯಾಕ್ ಮಾಡಿರುವಂಥ ವ್ಯಕ್ತಿ ಮಲಗುವವರೆಗೂ ಕೂಡ ನನ್ನ ಮೊಬೈಲ್ನಲ್ಲಿ ನಾನು ವಾಟ್ಸಪ್ಪನ್ನು ಯೂಸ್ ಮಾಡಲಿಕ್ಕೆ ನನಗೆ ಸಾಧ್ಯ ಆಗ್ತಾ ಇರಲಿಲ್ಲ. ಸೊ ನಾನು ಮತ್ತು ಚಂದನ್ ಅವರು ಹೆಚ್ಚು ಕಮ್ಮಿ 1 ಗಂಟೆ ಗಂಟ ರಾತ್ರಿ ವೆಯ್ಟ್ ಮಾಡಿ ಅವರು ಮಲಗಿದ ನಂತರ ನನ್ನ ಮೊಬೈಲ್ನಲ್ಲಿ ಮತ್ತೆ ವಾಟ್ಸಪ್ಪನ್ನು ರೀಇನ್ಸ್ಟಾಲ್ ಮಾಡಿ DPಯನ್ನು ಚೇಂಜ್ ಮಾಡಿ ಮತ್ತೆ ವಾಟ್ಸಪ್ ಅಕೌಂಟನ್ನು ಡಿಆಕ್ಟಿವೇಟ್ ಮಾಡಿದ್ವಿ. ಇಲ್ಲಿ ತನಕ ಪ್ರಾಬ್ಲಮ್ ಸಾಲ್ವ್ ಆಗಿರಲಿಲ್ಲ. ಎಲ್ರಿಗೂ ಕೂಡ ಕೆಟ್ಟ ಕೆಟ್ಟ ಪಿಕ್ಚರ್ಗಳು ಮತ್ತು ಅಶ್ಲೀಲ ಮೆಸೇಜ್ಗಳು ಹೋಗ್ತಾ ಇತ್ತು. ಸೊ ಅದು ಡಿಆಕ್ಟಿವೇಟ್ ಆದ ನಂತರ ಪ್ರಾಬ್ಲಮ್ ಸಾಲ್ವ್ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಈಗ ಮತ್ತೆ ಅದಕ್ಕೆ ಸೈಬರ್ ಕ್ರೈಮ್ಗೆ ಹೋಗಿ ಕಂಪ್ಲೇಂಟ್ ಕೂಡ ಮಾಡಿದ್ದೀನಿ. ಸೊ ಈ ಸಂದರ್ಭದಲ್ಲಿ ನಿಮ್ಮ ಮೂಲಕ ನಾನು ಎಲ್ರಿಗೂ ಹೇಳೋಕ್ಕೆ ಇಚ್ಛೆಪಡೋದಂದರೆ, ಕೆಲವರು ಎಷ್ಟೋ ಮೆಸೇಜ್ ಕಾಲ್ಗಳು ಮೆಸೇಜ್ಗಳು ಬಂದಿದ್ದಾವೆ, ಅದರಲ್ಲಿ ಒಂದು ಎರಡು ಬಿಟ್ಟರೆ ಬಾಕಿ ಎಲ್ಲವೂ ಕೂಡ ಎಲ್ಲರೂ ಕೂಡ ನನಗೆ ಆ ಸಂದರ್ಭದಲ್ಲಿ ಧೈರ್ಯ ಹೇಳಿದ್ದಾರೆ, ಸಾಂತ್ವನ ಹೇಳಿದ್ದಾರೆ. ಸೊ ಏನು ತಲೆ ಕೆಡಿಸ್ಕೋಬೇಡಿ, ಇದು ನೀವು ಮಾಡಿರೋಂಥ ಮಿಸ್ಟೇಕ್ ಅಲ್ಲ, ಹ್ಯಾಕರ್ಸ್ ಮಾಡಿರುವಂಥದ್ದು. ಸೊ ಅವ್ರು ಮಾಡಿರೋ ತಪ್ಪಿಗೆ ನೀವೇನು ಆಗಬೇಕಾದಂಥ ಅವಶ್ಯಕತೆ ಇಲ್ಲ ಅಂತ. ಸೊ ಅವರೆಲ್ಲರಿಗೂ ಕೂಡ ನಾನು thanks ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮತ್ತು ಪೊಲೀಸವರು ಕೂಡ ಅಷ್ಟೇ, ಈಗ ಕಂಪ್ಲೇಂಟ್ ಕೊಡಲಿಕ್ಕೆ ಹೋದಾಗ ಇಂಥ ಸಣ್ಣ ಪುಟ್ಟದನ್ನೆಲ್ಲ ನಾವು ಕ್ಯಾರೆ ಮಾಡಲ್ಲ, ತುಂಬ ದೊಡ್ಡ ದೊಡ್ಡದಾದರೆ ಮಾತ್ರ ನೋಡ್ತೀವಿ ಅಂತ ಹೇಳಿದರು. ದಯವಿಟ್ಟು ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ನಿಮ್ಮ ಮೂಲಕ ನಾನು ಹೇಳಲಿಕ್ಕೆ ಇಷ್ಟಪಡೋದು, ಇದು ಅವರಿಗೆ ಚಿಕ್ಕ ವಿಚಾರ ಆಗಿರ್ಬೋದು, ಎಷ್ಟೋ ಈ ರೀತಿ ಕೇಸುಗಳಲ್ಲಿ ಆತ್ಮಹತ್ಯೆ ಮಾಡ್ಕೊಂಡಂಥ ಘಟನೆಗಳು ಕೂಡ ಇದೆ. ಸೊ ಇಂಥ ವಿಚಾರಗಳನ್ನು ಒಂದು ಕಂಪ್ಲೇಂಟ್ ಬಂದಾಗಲೇ ಅದನ್ನು ಕೂಲಂಕುಷವಾಗಿ ಪರಿಶೀಲಿಸಿ ಯಾವ ರೀತಿ ಇದಾಗ್ತದೆ ಅಂತ ಹೇಳಿ ಒಂದು ಕಡಿವಾಣ ಹಾಕಿದರೆ, ಯಾಕಂತಂದರೆ ಕಾನೂನಿಗಿಂತ ದೊಡ್ಡದು ಯಾವುದಿಲ್ಲ. ಸೊ ತಪ್ಪಿತಸ್ಥರು ಕಾನೂನು ಕಣ್ಣಿಗೆ ಮಣ್ಣೆರ್ಚಿನೂ ಪಾಸ್ ಆಗ್ಬೋದು, ಪಾರಾಗ್ಬೋದು ಅಂತಂದರೆ ಕಾನೂನಿಗಿಂತ ಅವರೇ ದೊಡ್ಡದು ಅಂತ ಆಯ್ತಲ್ಲ. ಸೊ ಇಲ್ಲಿ ಕಾನೂನು ದೊಡ್ಡದು ಅಂತ ಪ್ರೂವ್ ಆಗಬೇಕು. ಹಾಗಾಗಿ ಇಂಥವ್ರು ಯಾರು ಹ್ಯಾಕರ್ಸ್ ಇದ್ದಾರೆ, ಇವ್ರಿಗೆಲ್ರಿಗೂ ಕೂಡ ಶಿಕ್ಷೆ ಆಗಬೇಕು ಅಂತ ನಾನು ನಿಮ್ಮ ಮೂಲಕ ಹೇಳಲಿಕ್ಕೆ.
ಸುದ್ದಿಗೋಷ್ಠಿಯಲ್ಲಿ ದೀಪಕ್ ಅವರ ತಂದೆ ಪೊನ್ನಪ್ಪ ಹಾಜರಿದ್ದರು.